ಹಾಯ್, ನಮಸ್ತೆ, welcome back to sowmya sadruchi. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇದು ಶಿವರಾತ್ರಿ ಹಬ್ಬದ ದಿವಸದ್ದು ಮತ್ತು ಅದರ ಮಾರನೇ ದಿನ 48 ದಿನ ಆಗಿತ್ತು ಶ್ರೀರಾಮ ದೇವಸ್ಥಾನದಲ್ಲಿ ರಾಮಲಲ್ಲನ್ನ ಪ್ರತಿಷ್ಠಾಪನೆ ಮಾಡಿ. ಸೊ ಅದಕ್ಕೋಸ್ಕರ ಒಂದು ಪೂಜೆ ಇಟ್ಕೊಂಡಿದ್ವಿ ರಾಮ ದೇವಸ್ಥಾನದಲ್ಲಿ. ಅದರದ್ದು 2 ದಿನದ ವ್ಲಾಗು ಇದಾಗಿರುತ್ತೆ. ಶಿವರಾತ್ರಿ ಹಬ್ಬ ಹೇಗೆ ಆಚರಿಸ್ಕೊಂಡ್ವಿ, ಹಾಗೆ ಅದರ ಮಾರನೇ ದಿನ ಹೇಗಿತ್ತು ಅನ್ನೋದು ಡೀಟೇಲಾಗಿ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಶಿವರಾತ್ರಿ ಹಬ್ಬದ ದಿವಸ ಮನೆಯಲ್ಲಿ ನಮ್ಮ ಮನೇಲಿ ಫಲಹಾರ ಮತ್ತು ಪೂಜೆ ಎಲ್ಲ ಈ ರೀತಿಯಾಗಿತ್ತು. ಶಿವರಾತ್ರಿ ಹಬ್ಬದ ದಿವಸ ನಾವು ವಿಭೂತಿ ಗಟ್ಟಿ ತೊಗೊಂಬಂದು ಅದನ್ನು ಮನೆಯವರೆಲ್ಲ ಹೊಸ ವಿಭೂತಿ ಗಟ್ಟಿನ ತೊಗೊಂಬಂದು ದೇವ್ರ ಪೂಜೆ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿ ಅದನ್ನು ಮನೆಯವರೆಲ್ಲ ಧರಿಸೋದು ನಮ್ಮ ಮನೆಯಲ್ಲಿ ಪದ್ಧತಿಯಾಗಿರುತ್ತೆ. ಈ ಹಬ್ಬದಲ್ಲಿ ಎಲ್ಲ ಥರದ ಹಣ್ಣುಗಳು, ಹಾಗೆ ತಂಬಿಟ್ಟು, ರವೆ ಉಂಡೆ ಮತ್ತು ಉಪ್ಪಿಟ್ಟು, ಇದು ಮಾತ್ರ ನಮ್ಮನೇಲಿ ನಾವು ಮಾಡ್ತೀವಿ. ಬೇರೆ ರೈಸು ಆ ಥರದ್ದು ಯಾವುದೂ ಮಾಡಲ್ಲ. ಹಾಗೆ ರಾತ್ರಿ ಶಿವರಾತ್ರಿ ಜಾಗರಣೆ ಇರುತ್ತೆ. ಇದು ನಮ್ಮ ಶಿವರಾತ್ರಿ ಹಬ್ಬದ ಆಚರಣೆ ಈ ರೀತಿ ಇರುತ್ತೆ. ಇವಾಗ ನಾನು ಹಬ್ಬಕ್ಕೆ ತಂಬಿಟ್ಟು ಮಾಡಿದ್ದೆ. ಆ ತಂಬಿಟ್ಟು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ 1 ಕಪ್ಪಷ್ಟು ಕಡಲೆಕಾಯಿ ಬೀಜನ ಹುರಿದು ಸಿಪ್ಪೆ ತೆಗೆದು ಸ್ವಲ್ಪ ಕುಟ್ಟಿ ಇಟ್ಕೋಬೇಕಾಗತ್ತೆ. ಮೊದಲು ಹುರ್ಕೋತಾ ಇದ್ದೀನಿ. ಇದ್ರದ್ದು ಹಿಟ್ಟನ್ನು ನಾನು ಪ್ರೀವಿಯಸ್ ವೀಡಿಯೋನಲ್ಲಿ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಬೇಕಂದರೆ ನಾನು ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ನಂತರ ಎಳ್ಳು 1/4 ಕಪ್ಪಷ್ಟು, ಹಾಗೆ ಗಸಗಸೆ 1/4 ಕಪ್ಪಷ್ಟು ಹುರಿದು ಇಟ್ಕೋಬೇಕು. ಇದು ಹುರಿದಾಗ ಚಟಪಟ ಅಂತ ಸಿಡಿಯುತ್ತೆ, ಆವಾಗ ಗೊತ್ತಾಗುತ್ತೆ. ಸೀದಿಸ್ಬಾರ್ದು, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಹುರಿಬೇಕಾಗತ್ತೆ. ಕಡಲೆಕಾಯಿ ಬೀಜ ಸ್ವಲ್ಪ ಆರಿದ್ಮೇಲೆ ಈ ರೀತಿ ಸಿಪ್ಪೆ ಆರಾಮಾಗಿ ಬಂದ್ಬಿಡುತ್ತೆ. ಈ ರೀತಿ ತೆಗೆದು ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಳ್ಳೋದು. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು, ಅಂದರೆ 2 ಪಾವಷ್ಟು ಹಿಟ್ಟು ತೊಗೊಂಡಿದ್ದೀನಿ ತಂಬಿಟ್ಟು ಮಾಡೋಕ್ಕೆ. ಹಾಗೆ ಅದೇ ಪ್ರಮಾಣದಲ್ಲಿ ಅರ್ಧ ಕೆ ಜಿಯಷ್ಟು ಬೆಲ್ಲನ ಕುಟ್ಟಿ 2 ಲೋಟ ನೀರು, ನಾವು ಹಿಟ್ಟು ಯಾವ ಲೋಟದಲ್ಲಿ ತೊಗೊಂಡಿರ್ತೀವೋ ಅದೇ ಲೋಟದಲ್ಲಿ 2 ಲೋಟ ನೀರನ್ನು, ಅಂದರೆ ಅದು ಅರ್ಧ ಕೆ ಜಿ ಹಿಟ್ಟು, ಅರ್ಧ ಕೆ ಜಿ ಬೆಲ್ಲ, ಹಾಗೆ ಅರ್ಧ ಲೀಟ್ರು ನೀರು, ಈ ರೀತಿ ಪ್ರಮಾಣದಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಕರೆಕ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ. ಈ ರೀತಿ ಮಾಡಿ ನೋಡಿ ನೀವು ಕೂಡ.
ಅದು ಬೆಲ್ಲನ ನಾನು ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಅದು ಕರಗಬೇಕಷ್ಟೇ. ತುಂಬ ಏನು ಗಟ್ಟಿ ಪಾಕ ಬರಬೇಕು ಅಂತ ಏನಿಲ್ಲ ಇದಕ್ಕೆ. ಗಟ್ಟಿ ಪಾಕ ಮಾಡಿಬಿಟ್ರೆ ಕಲ್ಲು ಥರ ಆಗಿಬಿಡುತ್ತೆ, ಅದರಿಂದ ಸ್ವಲ್ಪ ತೆಳುವಾಗೇ ಆಗಬೇಕಿದು ಪಾಕ. ಇವಾಗ ಹುರಿದಿಟ್ಟಿದ್ದಂಥ ಎಲ್ಲ ಪದಾರ್ಥಗಳನ್ನ ಸೇರಿಸ್ಕೊಂಡು ಇದಕ್ಕೆ ಕೊಬ್ಬರಿ ತುರಿ ಮತ್ತು 2 ಪಾವಷ್ಟು ಪ್ರಿಪೇರ್ ಮಾಡಿಟ್ಕೊಂಡಿದ್ವಲ್ಲ ತಂಬಿಟ್ಟಿನ ಹಿಟ್ಟು, ಅದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅಳತೆ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಅಳತೆ ಪ್ರಕಾರ ಮಾಡಿದಾಗ ನಮಗೆ ಹದ ಮತ್ತು ರುಚಿ ಎರಡೂ ತುಂಬಾ ಚೆನ್ನಾಗಿ ಕರೆಕ್ಟಾಗಿ ಬರುತ್ತೆ. ಈಗ ಹದ ಇಲ್ಲದೆ ಮಾಡಿದಾಗ ನಮಗೆ ಗಟ್ಟಿ ಆಗಿಬಿಡುತ್ತೆ, ಕಲ್ಲು ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಹದದಲ್ಲಿ ಮಾಡಿಕೊಂಡ್ರೆ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು. ಯಾವುದೇ ಸ್ವೀಟ್ ರೆಸಿಪಿ ಮಾಡುವಾಗ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡ್ರೆ ಅದ್ರ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಖಾರ ಮಾಡಿದಾಗ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲನ ಸೇರಿಸ್ಕೊಳ್ಳೋದು ರೂಢಿ ಇರುತ್ತೆ. ಈಗ ಬೆಲ್ಲ ಕರಗಿದೆ ನೋಡಿ. ಈಗ ನಾನು ಇದಕ್ಕೆ ಪಾಕನ ಈ ರೀತಿ ಒಂದು ಫಿಲ್ಟ್ರನ್ನಲ್ಲಿ ಹಿಡಿದ್ಬಿಟ್ಟು ಸೌಟಲ್ಲಿ ಹಾಕ್ಕೊಂಡು ತಿರುಗಿಸ್ಕೊತೀನಿ. ಇದಕ್ಕೆ ಫಸ್ಟು ಒಂದು 5ರಿಂದ 6 ಸೌಟಷ್ಟು ಪಾಕನ ಹಾಕ್ಕೊಂಡಿದ್ದೀನಿ ನಾನು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದು ಸ್ವಲ್ಪ ಹೊತ್ತು ಬಿಟ್ಟರೆ ಇದು ಆ ಪಾಕನೆಲ್ಲ ಹೀರ್ಕೊಂಡು ಗಟ್ಟಿ ಆದಾಗ ಆಗ್ಬಿಡುತ್ತೆ. ಹಾಕ್ಕೊಂಡಿದ್ದ ತಕ್ಷಣ ನಮಗೆ ತೆಳು ಅಂತ ಅನಿಸುತ್ತೆ, ಬಟ್ ಅದು ಚೆನ್ನಾಗಿ ಹೀರ್ಕೊಳ್ಳುತ್ತಲ್ಲ, ಆವಾಗ ನಮಗೆ ಉಂಡೆ ಕಟ್ಕೊಂಡ್ರೆ ಕಲ್ಲು ಥರ ಆಗೋದಿಲ್ಲ. ಅದು ಚೆನ್ನಾಗಿ ನಮಗೆ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಪಾಕನ ಸೇರಿಸ್ಕೊಂಡು ನೀಟಾಗಿ ಕಲಿಸ್ಕೊಂಡು ಮಾಡ್ಕೋಬೋದಾಗಿರುತ್ತೆ. ಹಾಗೆ ಮಾಡಿದ್ರೇ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಕಲ್ಲು ಥರ ಬಂದ್ಬಿಡುತ್ತೆ. ಮತ್ತು ಆ ರೀತಿ ಮಾಡಿದಾಗ ನಮಗೆ ನಾವು ಮೆಷರ್ ಮಾಡ್ಕೊಂಡು ಹಾಕ್ಕೊಂಡಿರ್ತೀವಲ್ಲ, ಒಂದು 10 ನಿಮಿಷ ಅದು ಬೆಲ್ಲ ಮತ್ತು ನೀರು ಸೇರಿಸಿ ಇಟ್ಟಿರ್ತೀವಲ್ಲ, 2 ಲೋಟ ಬೆಲ್ಲಕ್ಕೆ 2 ಲೋಟ ನೀರು ಹಾಕಿಟ್ಟಿರ್ತೀವಲ್ಲ, ಅದು ಕುದ್ದು ಕುದ್ದು ಸ್ವಲ್ಪ ಒಂದು 10 ನಿಮಿಷ ಕುದಿಸಿದ್ರೆ ಅದು ಸ್ವಲ್ಪ ಕಡಿಮೆ ಆಗಿರುತ್ತೆ. ಅದು ಕರೆಕ್ಟಾಗಿ 2 ಪಾವು ಹಿಟ್ಟಿಗೆ ಸರಿಯಾಗಿ ಕರೆಕ್ಟಾಗುತ್ತೆ. ಅದರಿಂದ ಆ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಕಲ್ಲು ಥರ ಆಗಲ್ಲ ಉಂಡೆಗಳು. ನಾನು ಸ್ವಲ್ಪ ದೇವರ ನೈವೇದ್ಯಕ್ಕೆ ಅಂತ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಉಂಡೆಗಳನ್ನ ಮಾಡಿ ದೇವರ ಪೂಜೆಗೆ ಕೊಟ್ಟೆ. ಹಾಗೆ ಮಕ್ಕಳು ಕೂಡ ತಿಂದ್ಬಿಟ್ರು. ಸ್ವಲ್ಪ ಲೇಟೇ ಆಯಿತು ನಮ್ಮ ಮನೇಲಿ ಪೂಜೆ ಎಲ್ಲ ಆಗೋ ಅಷ್ಟೊತ್ತಿಗೆ, ಒಂದು ಮಧ್ಯಾಹ್ನನೇ ಆಯಿತು ಅಂದ್ಕೊಳ್ಳಿ. ಬೆಳಗ್ಗೆನೇ ಪೂಜೆ ಮಾಡಿಬಿಟ್ವಿ, ಬಟ್ ನೈವೇದ್ಯ ಎಲ್ಲ ಇಟ್ಟು ಮತ್ತೆ ಇನ್ನೊಂದು ಸರ್ತಿ ಪೂಜೆ ಮಾಡ್ಕೊಂಡಿದ್ದು. ನೋಡಿ, ಈ ಥರ ಈ ಸೈಜ್ ಉಂಡೆಗಳನ್ನ ಮಾಡಿಕೊಂಡ್ರೆ ಆಗುತ್ತೆ. ಟೇಸ್ಟೂ ತುಂಬಾ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಯಾಕೆಂದರೆ ಎಲ್ಲ ಹುರಿದು ತುಂಬ ಹದವಾಗಿ ಹುರಿದು ಮಾಡ್ಕೊಂಡಿರ್ತೀವಲ್ಲ, ಆದ್ದರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈ ಸೈಜ್ ಉಂಡೆಗಳು ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಯಾವುದೇ ತುಪ್ಪ ಆಗಲಿ ಏನು ಬಳಸ್ಕೊಂಡಿಲ್ಲ, ಆದ್ರೂ ಅಷ್ಟು ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಉಂಡೆಗಳು. ಈ ರೀತಿ ಮಾಡಿಕೊಂಡಾಗ ಸ್ವಲ್ಪ ಹೊತ್ತು ಅದು ಪಾಕ ಎಲ್ಲ ಹೀರ್ಕೊಳ್ಳೋಕೆ ಬಿಡಬೇಕಾಗತ್ತೆ. ಪಾಕ ಹೀರ್ಕೊಂಡಾಗ ನಮಗೆ ಅಷ್ಟು ಗಟ್ಟಿಯಾಗಿ ಅನಿಸಲ್ಲ. ಇಡೋಕ್ಕೆ ನಮಗೆ ಬೇಕು ಅಂದಾಗ ಒಂದು ವಾರ 15 ದಿನದ ತನಕ ಕೂಡ ಇದನ್ನು ಇಟ್ಕೋಬೋದು. ನೋಡಿ, ಮತ್ತೆ ಪಾಕ ಹಾಕೋತಾ ಇದ್ದೀನಿ ನಾನು, ಅದು ಗಟ್ಟಿಯಾಗೋಯ್ತು, ಅದಕ್ಕೋಸ್ಕರ ಮತ್ತೆ ಪಾಕನ ಹಾಕೋತಾ ಇದ್ದೀನಿ. ಈ ರೀತಿ ಪಾಕನ ಹಾಕ್ಕೊಂಡು ಕಲಿಸ್ಕೊಂಡು ಮಾಡ್ಕೋಬೋದು. ಅಲ್ಲಿ ಪಾಕದ್ದು ಒಲೆ ಮೇಲೆ ಉರಿತಾನೇ ಇರಬೇಕು. ನಮ್ಮದು ಉಂಡೆಗಳನ್ನ ಕಟ್ಟಿದ್ದು ಮುಗಿಯೋ ತನಕನೂ ಪಾಕ ಸೈಡಲ್ಲಿ ಸ್ಟವ್ ಮೇಲೆ ಇಟ್ಕೊಂಡಿರ್ಬೇಕಾಗತ್ತೆ. ಪಾಕನ ಸ್ಟವ್ ಆಫ್ ಮಾಡಿಬಿಟ್ರೆ ಅದು ತಣ್ಣಕ್ಕಾಗಿ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಪಾಕನ ಸ್ಟವ್ ಮೇಲೆ ಇಟ್ಕೊಂಡೇ ಮಾಡ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಸಾಫ್ಟಾಗಿದೆ ಅಲ್ಲ, ಟೇಸ್ಟು ಕೂಡ ಅಷ್ಟೇ ರುಚಿಯಾಗಿರುತ್ತೆ. ತಂಬಿಟ್ಟಾಯಿತು. ಇವಾಗ ರವೆ ಉಂಡೆ ಮಾಡ್ಕೊಳ್ಳೋಕ್ಕೆ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಒಂದು 3ರಿಂದ 4 ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಗೋಡಂಬಿ ಒಂದು ಹಿಡಿಯಷ್ಟು, ದ್ರಾಕ್ಷಿ ಒಂದು ಹಿಡಿಯಷ್ಟು ಹಾಕ್ಕೊಂಡು ಸ್ವಲ್ಪ ಈ ರೀತಿ ಫ್ರೈ ಮಾಡ್ಕೋಬೇಕು. ದ್ರಾಕ್ಷಿ ದಪ್ಪ ಆದಮೇಲೆ ಇವೆರಡನ್ನು ತೆಗೆದಿಟ್ಕೊಳ್ಳೋದು. ನಂತರ ಚಿರೋಟಿ ರವೆ, ಸಣ್ಣ ರವೆ ಅಂತತ್ತಲ್ಲ, ಆ ರವೆ 2 ಲೋಟ, ಅಂದರೆ ಅರ್ಧ ಕೆಜಿ, ಕೆ ಜಿ ಲೆಕ್ಕದಲ್ಲಿ ಹೇಳಬೇಕು ಅಂದರೆ ಅರ್ಧ ಕೆಜಿ ತೊಗೊಂಡಿದ್ದೀನಿ. ಇದನ್ನು ಸಣ್ಣೂರಿನಲ್ಲಿ ಘಮ ಘಮ ಅನ್ನೋ ತನಕ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಸೀಸಬಾರ್ದು, ಸೀದಿಸ್ಬಿಟ್ರೆ ರುಚಿ ಕೆಟ್ಟೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಒಂದು ಮೀಡಿಯಮ್ ಫ್ಲೇಮಲ್ಲೇ ಕೈ ಆಡಿಸ್ತಾನೇ ಇರಬೇಕು. ಸ್ವಲ್ಪ ಹೊತ್ತು ಕೈ ಬಿಟ್ರೂ ಇದು ಸಣ್ಣ ರವೆ ಆಗಿರೋದ್ರಿಂದ ಬೇಗ ಸೀಯೋ ಚಾನ್ಸಸ್ ಇರುತ್ತೆ, ಸುಟ್ಟೋಗ್ಬಿಟ್ರೆ ರುಚಿ ಇರಲ್ಲ. ಈಗ ಅದಕ್ಕೇ ನಾನು 1¼ ಕಪ್ಪಷ್ಟು ಸಕ್ಕರೆನ ಹಾಕ್ಕೋತಾ ಇದ್ದೀನಿ. ಇದು ಕೆಲವರು ಪಾಕ ತೆಗೆದು ಕೂಡ ಮಾಡ್ಕೋತಾರೆ, ಬಟ್ ನಾವು ನಮ್ಮನೇಲಿ ನಮ್ಮಮ್ಮ ಹೇಳ್ಕೊಟ್ಟಿರೋದು ಇದೇ ರೀತಿಯೇ ಸಕ್ಕರೆ ಸೇರಿಸ್ಬಿಟ್ಟು ಮಾಡ್ಕೋತಾ ಇರ್ತೀವಿ. ಹಬ್ಬದ ದಿನ, ಶಿವರಾತ್ರಿ ಹಬ್ಬದ ದಿನ ಇದೇ ದೇವರಿಗೆ ನೈವೇದ್ಯ ಇವೆರಡನ್ನೂ ಇಟ್ಟು ನಾವು ಪೂಜೆ ಮಾಡ್ಕೊಳ್ಳೋದು. ಸಕ್ಕರೆ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಆ ಕಾವಿಗೆ ಸಕ್ಕರೆ ಸ್ವಲ್ಪ ಸಾಫ್ಟ್ ಆಗುತ್ತೆ. ಇದಕ್ಕೆ ಸ್ವಲ್ಪ ಕೊಬ್ಬರಿ, ಆಮೇಲೆ ದ್ರಾಕ್ಷಿ, ಗೋಡಂಬಿ ಹಾಗೆ ಹಾಲು ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾವು ಉಂಡೆ ಕಟ್ಕೋಬೋದು. ಹಾಲು ಹಾಕೋತಾ ಹಾಕೋತಾ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಹುರ್ಕೋತಾ ಉಂಡೆ ಕಟ್ಕೊಂಡ್ರೆ ಇದು ಕೂಡ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತಂದರೆ ಇದು ಕೂಡ ಗಟ್ಟಿಗೆ ಕಲ್ಲು ಥರ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಹಾಲು ಸ್ವಲ್ಪ ಹಾಕೋಬೋದು, ಏನೂ ತೊಂದರೆ ಇಲ್ಲ. ಅಂದರೆ ಹಾಲು ಹಾಕಿದ್ರೆ ಇದು ಹೆಚ್ಚು ದಿನ ಇಡೋಕ್ಕೆ ಬರೋದಿಲ್ಲ. ಫ್ರಿಜ್ಜಲ್ಲಿ ಇಟ್ಕೊಂಡು ಬೇಕಾದರೆ ತಿನ್ಬೋದು. ತಂಬಿಟ್ಟಾದರೆ ತುಂಬಾ ಜಾಸ್ತಿ ದಿನ ಇಟ್ಕೊಂಡು ತಿನ್ಬೋದು, ಏನು ತೊಂದರೆ ಆಗಲ್ಲ. ಹಾಲು ಹಾಕೋದ್ರಿಂದ ಇದು ಸ್ವಲ್ಪ ಬೇಗನೆ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಇದನ್ನು ಬೇಗನೆ ಖಾಲಿ ಮಾಡ್ಕೋಬೇಕಾಗತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಸುಮಾರು ದಿನ ಬರುತ್ತೆ, ಏನು ತೊಂದರೆ ಇಲ್ಲ. ಒಂದು ಅರ್ಧ ಕಪ್ಪಷ್ಟು ನಾನು ಇದಕ್ಕೆ ಹಾಲು ಸೇರಿಸ್ಕೊಂಡಿದ್ದೀನಿ. ಹಾಲು ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಸ್ವಲ್ಪ ಹಾಳಾಗೋದ್ರಿಂದ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಣ್ಣ ಉರಿನಲ್ಲೇ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಏಲಕ್ಕಿ ಪುಡಿ ಹಾಕೋತಾ ಇದ್ದೀನಿ. ಏಲಕ್ಕಿ ಕುಟ್ಟಿ ಸಿಪ್ಪೆ ಸಮೇತ ಹಾಕೊಂಡ್ರೂ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಳ್ಳೋದಷ್ಟೇ. ಇದನ್ನು ಇವಾಗ ನಾವು ಸ್ವಲ್ಪ ತಣ್ಣಕ್ಕಾದಮೇಲೆ ಉಂಡೆ ಕಟ್ಕೋಬೋದು. ತುಂಬ ಬಿಸಿ ಇದ್ದಾಗ ಆಗಲ್ಲ. ಯಾವುದೇ ಈ ರೀತಿ ಪದಾರ್ಥಗಳನ್ನ ಮಾಡೋವಾಗ ನನಗೆ ಈ ಬಾಣಲಿ ಅಂದರೆ ಫೇವ್ರೆಟ್. ಯಾಕೆಂದರೆ ಇದು ಸ್ವಲ್ಪ ಕಪ್ಪು ಆಗಿದೆ ಅಂತ ಅನಿಸಿದ್ರೂ ತುಂಬ ಚೆನ್ನಾಗಿ ದಪ್ಪವಾಗಿರೋ ತಳ ಆಗಿರೋದ್ರಿಂದ ಇದು ಇದರಲ್ಲಿ ಮಾಡಿದಾಗ ನಮಗೆ ಅಷ್ಟು ಬೇಗ ಸಿಯೋದಿಲ್ಲ. ತುಂಬಾ ರುಚಿಯಾಗಿ ಹಾಗೆ ಹದವಾಗಿ ಬರುತ್ತೆ ಹುರಿಯೋದೆಲ್ಲ. ಸೊ ಅದಕ್ಕೆ ನಾನು ಇದೇ ಬಾಣಲಿನೇ ಯೂಸ್ ಮಾಡ್ತೀನಿ. ನೋಡಿ, ಉಂಡೆಗಳು ರೆಡಿ ಆಯಿತು. ಉಂಡೆಗಳೆಲ್ಲ ಆದಮೇಲೆ ದೇವ್ರ ನೈವೇದ್ಯ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಶನಿವಾರ ದಿವಸ 48 ದಿನ ಆಗಿತ್ತು ರಾಮನಲ್ಲನ ಅಯೋಧ್ಯೆಯಲ್ಲಿ ರಾಮರ ಪ್ರತಿಷ್ಠಾಪನೆ ಆಗಿ. ಆವಾಗ ನಾವು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡಿದ್ವಿ. ಸಹಸ್ರನಾಮ ಮತ್ತು ಪಾರಾಯಣ ಎಲ್ಲ ಮಾಡ್ಕೊಂಡಿದ್ವಿ. ಅದಾಗಿ 48 ದಿನ ಶನಿವಾರಕ್ಕೆ ಆಗಿದ್ದರಿಂದ ನಮ್ಮ ಏರಿಯಾನಲ್ಲಿರೋ ರಾಮ ಮಂದಿರದಲ್ಲಿ 48 ಜೊತೆ ದೀಪಗಳನ್ನ ಹಚ್ಚಿ ಒಂದು ಚಿಕ್ಕದಾಗಿ ಪೂಜೆ ಇಟ್ಕೊಂಡಿದ್ವಿ. ಅಲ್ಲಿ ಕೂಡ ನಾವೆಲ್ಲರೂ ಭಾಗವಹಿಸಿ ಈ ರೀತಿಯಾಗಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ. Thank you for the watching. See you in the next video. Bye bye.